ಮೈಸೂರಿನ ಪ್ರಸಿದ್ಧ ಚಿಕ್ಕ ಗಡಿಯಾರದ ಹತ್ತಿರ ನೂತನವಾಗಿ ನೈವೇದ್ಯಂ ವೆಜ್ ರೆಸ್ಟೋರೆಂಟ್ ಪ್ರಾರಂಭವಾಗಿದ್ದು, ಮೈಸೂರು ಕೊಡಗು ಸಂಸದ ಪ್ರತಾಪ್ ಸಿಂಹ, ಮಾಜಿ ಶಾಸಕ ಎಲ್ ನಾಗೇಂದ್ರ, ಚಿತ್ರನಟಿ ಬಿಗ್ ಬಾಸ್ ಖ್ಯಾತಿಯ ತಾನಿಷಾ ಕುಪ್ಪಂಡ, ನಟಿ ಸ್ವಾತಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಮಾಜಿ ಶಾಸಕ ಎಲ್ ನಾಗೇಂದ್ರ ಅವರು ಮಾತನಾಡಿ, ಮೈಸೂರಿನ ಚಿಕ್ಕ ಗಡಿಯಾರದ ಬಳಿ ಒಂದು ಉತ್ತಮ ಹೋಟೆಲ್ ಪ್ರಾರಂಭವಾಗಿದ್ದು, ಗ್ರಾಮಾಂತರ ಪ್ರದೇಶದಿಂದ ಮಾರುಕಟ್ಟೆಗೆ ಹೆಚ್ಚು ಜನರು ಅವಲಂಬಿತರಾಗಿದ್ದು, ಈ ಪ್ರದೇಶದ ಬಳಿ ಉತ್ತಮ ಆಹಾರ ಸಿಗಲು ಅವರಿಗೆ ಅನುಕೂಲಕರವಾಗಲಿದೆ ಎಂದರು. ಬಳಿಕ ಮಾತನಾಡಿದ ನಟಿ ಸ್ವಾತಿ ಅವರು ಹೋಟೆಲ್ನ ತಿನಿಸುಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ನಟಿ ಹಾಗೂ ಬಿಗ್ ಬಾಸ್ ಖ್ಯಾತಿಯ ತಾನಿಷಾ ಕುಪ್ಪಂಡರವರು ಹೊಸದಾಗಿ ಪ್ರಾರಂಭವಾಗುತ್ತಿರುವ ನೈವೇದ್ಯಂ ಹೋಟೆಲ್ಗೆ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹರೀಶ್ ರವರು, ಪ್ರತಿಭಾರವರು, ನಂಜುಂಡಸ್ವಾಮಿ, ನಟ ಅಭಿಷೇಕ್ ರಾಮದಾಸ್, ನಟಿ ಚಂದನಾ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮೈಸೂರು ಮತ್ತು ಕೊಡಗು ಕ್ಷೇತ್ರ ಯುವ ಜನಾಂಗದ ಎಲ್ಲರಿಗೂ ಮತ್ತೊಮ್ಮೆ ಬರಲಿ ಜೋರು ಚಪ್ಪಾಳೆ.
One second.
ಆದಂತಹ ಅಭಿಷೇಕ್ ರಾಮದಾಸ್ ರವರು ಇನ್ನ ಕಿರುತೆರೆಗೆ ಸೀಮಿತವಾಗಿಲ್ಲ, ಆಗ್ಲೇ ಬೆಳ್ಳಿ ತೆರೆಗೆ ಪಾದಾರ್ಪಣೆ ಮಾಡಿ ಬ್ಲಾಕ್ ಬಸ್ಟರ್ಸ್ ಗಳನ್ನ ನೀಡ್ತಾ ಇದ್ದಾರೆ ಅಭಿಷೇಕ್ ಅವರು. ಹಾಗೆ ಗಟ್ಟಿ ಮೇಳ ಸೀರಿಯಲ್ ಖ್ಯಾತಿಯ ಸ್ವಾತಿ HV ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಜೋರಾದ ಚಪ್ಪಾಳೆ ಬರಲಿ ಇವರೆಲ್ಲರ. ನೈವೇದ್ಯಂ ವೆಜ್ ಹೋಟೆಲ್ ಅಂಡ್ ರೆಸ್ಟೋರೆಂಟ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಮೈಸೂರು ಮತ್ತು ಕೊಡಗು ಕ್ಷೇತ್ರ ಶ್ರೀ ಪ್ರತಾಪ್ ಸಿಂಹರವರು ಆಗಮಿಸಿ ಉದ್ಘಾಟನೆಯನ್ನ ನೆರವೇರಿಸಿದ್ದಾರೆ. ಜೋರು ಚಪ್ಪಾಳೆ ಬರಲಿ.
ಸರಿ, ಈ ಕಡೆ ನೋಡಿ ಅಲ್ಲ.
ನಿಮ್ಮ ಸ್ವಾತಿ,
ಮೈಸೂರಿನ ಚಿಕ್ಕಗಡಿಯಾರದ ಹತ್ರ ಒಂದು ಹೊಸ ವೆಜ್ ರೆಸ್ಟೋರೆಂಟ್ ಓಪನ್ ಆಗಿದೆ, ನೈವೇದ್ಯಂ ಅಂತ. ಅಥೆಂಟಿಕ್ ಸೌತ್ ಇಂಡಿಯನ್ ಸ್ಟೈಲಲ್ಲಿ ಇಲ್ಲಿ ಎಲ್ಲ ರೀತಿ ತಿಂಡಿಗಳು ನಿಮ್ಗೆ ಸಿಗುತ್ತೆ. ಆ್ಯಂಡ್ ಒಂದು ಹೊಸ ಡಿಶಸ್ ಕೂಡ ಇವ್ರು ಟ್ರೈ ಮಾಡಕ್ಕೆ ಹೊರಟಿದ್ದಾರೆ, ಲೈಕ್ ಸ್ಟ್ರಾಬೆರಿ ಕೇಸರಿ ಬಾತು ಮತ್ತು ಪೋಡಿ ಇಡ್ಲಿ, ಈ ಥರದ್ದೆಲ್ಲ ಅಥೆಂಟಿಕ್ ನಿಮಗೆ ಸೌತ್ ಇಂಡಿಯನ್ ತಿಂಡಿಗಳನ್ನ ಮಾಡಕ್ಕೆ ಹೊರಟಿದ್ದಾರೆ. ಸೊ ಮೈಸೂರಲ್ಲಿರೋರು ಹಾಗೆ ಮೈಸೂರಿಗೆ ಬರ್ತಾ ಇರೋರು ದಯವಿಟ್ಟು ನೈವೇದ್ಯಂ ವೆಜ್ ರೆಸ್ಟೋರೆಂಟ್ನ ಒಂದ್ಸತಿ ವಿಸಿಟ್ ಮಾಡಿ, ಖಂಡಿತ ನಿಮ್ಗೆ ಡಿಸಪಾಯಿಂಟ್ ಆಗಲ್ಲ ಅಂತ ನಾನು ಹೇಳ್ತೀನಿ.
ಫಸ್ಟ್ ಟೈಮ್ ಮೈಸೂರಲ್ಲಿ ಆಚೆ ಹೋಟೆಲಿಗೆ ಬಂದು ಫುಡ್ ತಿಂದಿರೋದಕ್ಕೆ ಒಥೆಂಟಿಕ್ ಆಗಿ ಅಂತ ಅವರು ಹೇಳಿರೋದಂತೂ ಟ್ರೂ. ತುಂಬಾನೇ ಒಥೆಂಟಿಕ್ ಆಗಿ ಸೌತ್ ಇಂಡಿಯನ್ ಡಿಶಸ್ನ ಮಾಡಿದ್ದಾರೆ. ಇವರ ನನಗೆ ತುಂಬಾ ಫೇವ್ರೆಟ್ ಅನ್ಸಿದ್ದು ಸ್ಟ್ರಾಬೆರಿ ಕೇಸರಿ ಬಾತು. ತುಂಬಾನೇ ಚೆನ್ನಾಗಿತ್ತು ಅದು. That is my personal favourite. So ಪ್ರತಿಭಾ ಅಕ್ಕಂಗೆ ಮತ್ತೆ ಹರೀಶ್ ಅವರಿಗೆ ಹೋಟೆಲ್ ಓಪನ್ ಮಾಡಿರೋದಕ್ಕೆ congratulations and all the best. ಹೀಗೆ ಇನ್ನೂ ಜಾಸ್ತಿ ಬ್ರಾಂಚಸ್ ಆಗಲಿ ಆ್ಯಂಡ್ ಒಳ್ಳೇದಾಗಲಿ ಅವರಿಗೆ.
ತುಂಬ ಚೆನ್ನಾಗಿದೆ. ಮೈಸೂರಿನಲ್ಲಿ ಒಂದು ಇನಾಗ್ರೇಷನ್ ಬಂದಿರೋದು ಇದೇ ಮೊದಲನೇ ಬಾರಿಗೆ. ಬಿಗ್ ಬಾಸ್ ಆದ ನಂತರ ನಾನು ಫಸ್ಟ್ ಟೈಮ್ ಬೆಂಗಳೂರು ಬಿಟ್ಟು ಆಚೆ ಬಂದಿರೋದು ಇದೇ ಮೊದಲನೇ ಬಾರಿಗೆ. ಸೊ ಮೈಸೂರಿಗೆ ಬಂದಿರೋದ್ರಿಂದ ನನಗೆ ತುಂಬ ಖುಷಿಯಾಗಿದೆ. ಆ್ಯಂಡ್ ಬರ್ತಾನು ಒಂದಷ್ಟು ಜನರು ನನ್ನ ಹತ್ರ ಮಾತಾಡಿದ್ರು. ಇಲ್ಲೂ ಅಷ್ಟೇನೆ, ಬಂದ ಕೂಡಲೇ ಒಂದಷ್ಟು ಜನ ಮಾತಾಡಿದ್ರು. ಮೈಸೂರಿನ ಜನರ ಜೊತೆ ಮಾತಾಡೋದಕ್ಕೆ ನನಗೆ ನಿಜವಾಗ್ಲೂ ತುಂಬ ಖುಷಿಯಾಗಿದೆ. ಯಾಕಂದ್ರೆ ಅಷ್ಟು ಪ್ರೀತಿ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ತುಂಬಾ ಪ್ರೀತಿ ಕೊಡ್ತಾರೆ. ಈ ಪ್ರೀತಿ ಯಾವಾಗ್ಲೂ ಹೀಗೆ ಇರಲಿ. ವೆಜ್ ಅಲ್ವಾ, ಸ್ವಲ್ಪ ನಾನು ಕಡಿಮೆ ತಿನ್ನೋದು. ಸೊ ಸ್ವಲ್ಪ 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 ಎಲ್ಲಾನು ಟೇಸ್ಟ್ ಮಾಡಿದ್ದೆ. ಪಲಾವ್ ಚೆನ್ನಾಗಿದೆ. ಅಂಡ್ ಸ್ಪೆಷಲ್ ಆಗಿರುವಂತದ್ದು ಇವತ್ತಿಗೆ ನಾನು ಟೇಸ್ಟ್ ಮಾಡಿರೋದು ಸ್ಟ್ರಾಬೆರಿ ಕೇಸರಿ ಬಾತ್. ಇದು ಆಕ್ಚುಲಿ ನಾನು ಎಲ್ಲೂ ಕೇಳಿರ್ಲಿಲ್ಲ, ನೋಡಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನೋಡಿರೋದು ಅಂಡ್ ಟೇಸ್ಟ್ ಮಾಡಿರೋದು. ತುಂಬಾ ಚೆನ್ನಾಗಿದೆ. ಯಾವ ಫ್ಲೇವರ್ಸ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಲ್ವಾ, ಅಂದ್ರೆ ವೆಜಿಟೇರಿಯನ್ ಆಗಿ ನೀವು ಬೇರೆ ಬೇರೆ ತರದ ಕೇಸರಿ ಬಾತ್ಗಳನ್ನ ಟ್ರೈ ಮಾಡಿರ್ತೀರಾ. ಬಟ್ ಸ್ಟ್ರಾಬೆರಿ ಕೇಸರಿ ಬಾತ್ ನೀವೆಲ್ಲೂ ಟ್ರೈ ಮಾಡಿರಲ್ಲ, ನೀವು ನೈವೇದ್ಯಂ ವೆಜ್ ಅಲ್ಲಿ ಟ್ರೈ ಮಾಡ್ಬೋದು.
ಈ ಸಂದರ್ಭದಲ್ಲಿ ಇಲ್ಲಿ ಈ ಸರೌಂಡಿಂಗಲ್ಲಿ ಎಲ್ಲೂ ಸಹ ಒಂದು ಒಳ್ಳೆ ಹೋಟ್ಲ್ ಇಲ್ಲ. ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಒಳ್ಳೆಯ ಹೋಟ್ಲನ್ನು ಮಾಡಿದ್ದಾರೆ. ಅದರಲ್ಲೂ ಸಹ ಒಂದು ನಾನು ಕೇಸರಿ ಭಾತನ್ನು ತಿಂದೆ, ಸ್ಟ್ರಾಬೆರಿ ಕೇಸರಿ ಭಾತ್ ನಾನು ವೆರಿ ಫಸ್ಟ್ ಟೈಮ್ ತಿಂದಿದ್ದು. ಇದು ಮಿಕ್ಕಿದ ಎಲ್ಲ ಐಟಮ್ ಸಹ ತುಂಬ ಸ್ಪೆಷಲ್ ಆಗಿದೆ. ಈ ಭಾಗದಲ್ಲಿ ಪಾಪ ತುಂಬ ಕಾರ್ಮಿಕರು, ಅಂದರೆ ಕೂಲಿ ಕಾರ್ಮಿಕರು ಹೆಚ್ಚು ಇಲ್ಲಿ ಫ್ಲೋಟಿಂಗ್ ಇರ್ತಕ್ಕಂಥದ್ದು. ಮತ್ತು ಸಾರ್ವಜನಿಕರು ಸಹ ಗ್ರಾಮಾಂತರ ಪ್ರದೇಶದಿಂದ ಹೆಚ್ಚು ಮಾರ್ಕೆಟ್ಗೆ ಅವಲಂಬನೆ ಆಗಿರ್ತಾರೆ. ಅಂಥ ಸರೌಂಡಿಂಗಲ್ಲಿ ಈ ಸರೌಂಡಿಂಗಲ್ಲಿ ಒಂದು ಒಳ್ಳೆ ಹೋಟ್ಲ್ ಸಿಕ್ಕಿರ್ತಕ್ಕಂಥದ್ದು ಅವ್ರಿಗೆಲ್ಲರಿಗೂ ಸಹ ಒಳ್ಳೆಯ ಅನುಕೂಲ ಆಗ್ತದೆ, ಆಹಾರ ಪಡೆಯೋದಕ್ಕೆ ಅನುಕೂಲ ಆಗ್ತದೆ ಅಂತ ನಾನು ಸಹ ಭಾವಿಸಿ ನಮ್ಮ ಪ್ರತಿಭಾ ಮತ್ತು ಹರೀಶ್ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ. ಆಲ್ಮೋಸ್ಟ್ ಆಲ್ ನಾನು ಒಂದು 20-30 ಹೋಟ್ಲು ಉದ್ಘಾಟನೆ ಮಾಡಿದ್ದೀನಿ. ಆಶೀರ್ವಾದ ಹೋಟ್ಲ್ ಇದೆಯಲ್ಲ, ಅಲ್ಲಿಂದ ಉದ್ಘಾಟನೆ ಮಾಡೋಕ್ಕೆ ಬಂದಿದ್ದೀನಿ. ಹೋದಂಥ ಎಲ್ಲ ಹೋಟ್ಲುಗಳು ಉದ್ಘಾಟನೆ ಮಾಡಿದಂಥ ಎಲ್ಲ ಹೋಟ್ಲುಗಳು ಚೆನ್ನಾಗಿ ನಡೀತದೆ. ಈ ಹೋಟ್ಲು ಸಹ ಚೆನ್ನಾಗಿ ನಡೀಲಿ ಅಂತೇಳಿ ಅವ್ರಿಗೆ.
ತುಂಬಾ ಚೆನ್ನಾಗಿ ಒಳ್ಳೊಳ್ಳೆ ಆಹಾರನ ಎಲ್ರಿಗೂ ಸರ್ವ್ ಮಾಡಬೇಕು ಅಂತ ಈ ಒಂದು ಹೋಟೆಲ್ನ ಓಪನ್ ಮಾಡಿದ್ದಾರೆ. ಅಂಡ್ ಪ್ರತಿಭಾ ಅವರು ಹಾಗೆ ಹರೀಶ್ ಅವರು ಇದರ ಓನರ್. ಅಂದ್ರೆ ತುಂಬಾ ಎಫರ್ಟ್ ಹಾಕಿ ಒಂದು ಕೆಲಸನ ಮಾಡಿದಾಗ ನಮ್ಗೆ ಯಾವಾಗ್ಲೂ ತೃಪ್ತಿ ಇರುತ್ತೆ. ಅದು ಎರಡು ಅಂದ್ರೆ ಅದು ಇವ್ರ ಮುಖದಲ್ಲಿ ಎದ್ದು ಕಾಣಿಸ್ತದೆ, ಇವ್ರಿಬ್ರು ಮುಖದಲ್ಲಿ. And Swathi is my very good friend. ಅವರಿಂದ ನಾನು ಇವತ್ತು ಇಲ್ಲಿದ್ದೀನಿ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಎಲ್ಲ ಒಳ್ಳೇದಾಗ್ಲಿ. ತುಂಬಾ ಖುಷಿ ಆಗುತ್ತೆ ಯಾರಾದ್ರೂ ಏನಾದ್ರೂ ಒಂದು ಅವ್ರ ಕಡೆಯಿಂದ ಒಂದು ಎಫರ್ಟ್ ಹಾಕಿ ಒಂದು ಕ್ರಿಯೇಟ್ ಮಾಡಿದಾಗ, ಒಂದು ಅಂಗಡಿ ಓಪನ್ ಮಾಡಿದಾಗ, ಒಂದು ಹೋಟೆಲ್ ಓಪನ್ ಮಾಡಿದಾಗ. ನಾನು ಕೂಡ ಒಂದು ರೆಸ್ಟೋರೆಂಟ್ ಓಪನ್ ಮಾಡಿದ್ದೀನಿ. ಸೊ ಹಾಗಾಗಿ I know the pain. <laughs> ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
Thank you so much. Thank you so much.
I wish you all very good luck.
Thank you so much.
ತುಂಬಾ ಸಖತ್ತಾಗ್ಲಿ.
Madam, ನೀವು
ನೈವೇದ್ಯ ವೆಜ್ ಓಪನ್ ಆಗಿದೆ.
ಇಲ್ಲಿ ಬಂದು ಟೇಸ್ಟ್ ಮಾಡಬೇಕು. ಅಂಡ್ ನೈವೇದ್ಯಂ ವೆಜ್ ಏನ್ ಇವತ್ತು ಶುರು ಆಗ್ತಾ ಇದೆ, ನಿಮ್ಗೆ ಒಳ್ಳೊಳ್ಳೆ ಟೇಸ್ಟ್ ಇರುವಂತ ಫುಡ್ ಅನ್ನ ಸರ್ವ್ ಮಾಡ್ತಾರೆ. ಸೊ ಎಲ್ರು ಬಂದು ನೀವು ಟೇಸ್ಟ್ ಮಾಡಿ.
ಮೇಡಮ್, ನೀವು ಕೂಡ ರೆಸ್ಟೋರೆಂಟ್ ಓಪನ್ ಮಾಡಿದೀರಾ, ಪೇನ್ ಏನು ಅಂತ ಗೊತ್ತು ಅಂತ ಹೇಳಿದ್ರಿ. ಒಂದು ಹೋಟೆಲ್ಗೆ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ.
ಏನಾದ್ರೂ ಒಂದು ಮೈನಸ್ ಅನ್ನ ಹೇಳುವಂತವ್ರು ಯಾರಾದ್ರೂ ಒಬ್ರು ಇದ್ದೇ ಇರ್ತಾರೆ. ಅದನ್ನ ನಾವು ಬದಿಗಿಟ್ಟು ಬೆಸ್ಟ್ ಇದೆ, ಚೆನ್ನಾಗಿದೆ ಅಂತ ಯಾರ್ಯಾರು ಹೇಳ್ತಾರೋ ಅವ್ರಿಗೆ ಇಂಪಾರ್ಟೆನ್ಸ್ ಕೊಟ್ಟು ಕ್ವಾಲಿಟಿನ ಡೆಫಿನೆಟ್ಲಿ ಎಲ್ಲಾ ರೆಸ್ಟೋರೆಂಟ್ ಅವರು ಒಂದು ಲೆವೆಲ್ ಆಫ್ ಕ್ವಾಲಿಟಿನ ಮೇಂಟೈನ್ ಮಾಡೇ ಮಾಡ್ತಾರೆ. ಯಾಕಂದ್ರೆ ನಮಗ್ ಗೊತ್ತಿರುತ್ತೆ, ಎಷ್ಟೋ ಸಲ ರೆಸ್ಟೋರೆಂಟ್ ಅಲ್ಲಿ ಇರುವಂತವ್ರು ಅಲ್ಲಿನ ಫುಡ್ ಅನ್ನ ಅವರೇ ಜಾಸ್ತಿ ತಿನ್ನುವಂತವ್ರು ಆಗಿರ್ತಾರೆ. ಸೊ ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳೋದಕ್ಕೆ ಯಾರಿಗೂ ಇಷ್ಟ ಇರಲ್ಲ. ಸೊ ಡೆಫಿನೆಟ್ಲಿ ಅದನ್ನ ಬೇರೆಯವ್ರು ಯಾರು ತಿನ್ಬೇಕು ಅಂತ ನಾವು ಬಯಸ್ತೀವೋ ಅವ್ರು ಮತ್ತೆ ಮತ್ತೆ ಇಲ್ಲಿ ಬರ್ಬೇಕು ಅಂತ ಅನ್ಕೊಳ್ತೀವಿ. ಸೊ ಹಾಗಾಗಿ ಒಳ್ಳೆ ಕ್ವಾಲಿಟಿ.